ಓಂ ಶಾಂತಿ. ಮುರಳಿಯ ದಿನಾಂಕ 13-1-2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಮನುಷ್ಯರು ಶರೀರದ ಉನ್ನತಿಯ ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತಾರೆ. ಆತ್ಮನ ಉನ್ನತಿ ಹಾಗೂ ಏರುವ ಸಾಧನವನ್ನು ತಂದೆಯೇ ತಿಳಿಸುತ್ತಾರೆ. ಇದು ತಂದೆಯದೇ ಜವಾಬ್ದಾರಿಯಾಗಿದೆ. ಪ್ರಶ್ನೆ: ಸದಾ ಮಕ್ಕಳ ಉನ್ನತಿಯಾಗಲು ತಂದೆ ಯಾವ ಯಾವ ಶ್ರೀಮತವನ್ನು ಕೊಡುತ್ತಾರೆ? ಉತ್ತರ: ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಉನ್ನತಿಗಾಗಿ ಫಸ್ಟ್ ಪಾಯಿಂಟು, ಸದಾ ನೆನಪಿನ ಯಾತ್ರೆಯನ್ನು ಮಾಡಿ. ನೆನಪಿನಿಂದಲೇ ಆತ್ಮನಿಗೆ ಹಿಡಿದಿರುವಂತಹ ವಿಕಾರಗಳ ತುಕ್ಕು ದೂರವಾಗುವುದು. ಎರಡನೇದು, ಎಂದಿಗೂ ಸಹ ಕಳೆದು ಹೋಗಿರುವುದನ್ನು ನೆನಪು ಮಾಡಿಕೊಳ್ಳಬೇಡಿ ಮತ್ತು ಮುಂದಕ್ಕಾಗಿ ಯಾವುದೇ ಆಸೆಯನ್ನು ಇಟ್ಟುಕೊಳ್ಳಬೇಡಿ. ಮೂರನೇ ಪಾಯಿಂಟು, ಶರೀರ ನಿರ್ವಹಣೆಗಾಗಿ ಬಲೆ ಕರ್ಮ ಮಾಡಿ, ಆದರೆ ಸಿಕ್ಕಿದ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ತಂದೆಯ ನೆನಪಿನಲ್ಲಿ ಸಮಯವನ್ನು ಸಫಲ ಮಾಡಿಕೊಳ್ಳಬೇಕು. ನಾಲ್ಕನೇದು, ಕಡಿಮೆಗಿಂತ ಕಡಿಮೆ 8 ಗಂಟೆಗಳಾದರೂ ಈಶ್ವರೀಯ ಸೇವೆ ಮಾಡಿದಾಗ ತಮ್ಮ ಉನ್ನತಿಯಾಗುವುದು. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ಅಥವಾ ಆತ್ಮರಿಗೆ ತಿಳಿಸುತ್ತಾರೆ, ಆತ್ಮನ ಜವಾಬ್ದಾರಿ ಪರಮಾತ್ಮನ ಮೇಲಿದೆ ಎಂದು ಮನುಷ್ಯರು ಹೇಳುತ್ತಾರೆ. ಅವರೇ ಸರ್ವ ಆತ್ಮರ ಉನ್ನತಿ ಮತ್ತು ಮನಸ್ಸಿಗೆ ಶಾಂತಿಯ ಮಾರ್ಗವನ್ನು ತಿಳಿಸಲು ಸಾಧ್ಯ. ಆತ್ಮ ಭ್ರುಕುಟಿಯಲ್ಲಿ ಎಲ್ಲದಕ್ಕಿಂತ ಭಿನ್ನವಾಗಿರುತ್ತದೆ. ಸಾಮಾನ್ಯವಾಗಿ ಶರೀರಕ್ಕೆ ರೋಗ ಬರುತ್ತದೆ, ಭ್ರುಕುಟಿಯಲ್ಲಿ ಬರುವುದಿಲ್ಲ. ಬಲೆ ತಲೆನೋವು ಬರುತ್ತದೆ, ಆದರೆ ಯಾವ ಆತ್ಮನ ಸಿಂಹಾಸನವಿದೆ ಅಲ್ಲಿ ಯಾವುದೇ ತೊಂದರೆಯಾಗುವುದಿಲ್ಲ. ಏಕೆಂದರೆ ಆ ಸಿಂಹಾಸನದಲ್ಲಿ ಆತ್ಮ ವಿರಾಜಮಾನವಾಗಿರುತ್ತದೆ. ಈಗ ಆತ್ಮನ ಉನ್ನತಿ ಅಥವಾ ಶಾಂತಿಯನ್ನು ಕೊಡುವಂತಹ ಸರ್ಜನ್ ಒಬ್ಬ ಪರಮಾತ್ಮ ಆಗಿದ್ದಾರೆ. ಯಾವಾಗ ಆತ್ಮನ ಉನ್ನತಿಯಾಗುತ್ತದೆಯೋ ಆಗ ಆತ್ಮನಿಗೆ ಆರೋಗ್ಯ, ಐಶ್ವರ್ಯ ಸಿಗುವುದು. ಶರೀರಕ್ಕೆ ಎಷ್ಟೇ ಮಾಡಿದರೂ ಸಹ ಯಾವುದೇ ಉನ್ನತಿ ಆಗುವುದಿಲ್ಲ. ಶರೀರಕ್ಕೆ ಏನಾದರೊಂದು ತೊಂದರೆಯಂತೂ ಇದ್ದೇ ಇರುವುದು. ಆತ್ಮನ ಉನ್ನತಿಯನ್ನು ತಂದೆಯ ವಿನಃ ಮತ್ಯಾರೂ ಸಹ ಮಾಡಲು ಸಾಧ್ಯವಿಲ್ಲ.
ಬೇರೆ ಎಲ್ಲರೂ ಸಹ ಪ್ರಪಂಚದಲ್ಲಿ ಶರೀರದ ಉನ್ನತಿಯ ಪ್ರಬಂಧವನ್ನು ಮಾಡಿಕೊಳ್ಳುತ್ತಾರೆ. ಬಾಕಿ ಆತ್ಮನ ಏರುವ ಕಲೆಯ ಅಥವಾ ಉನ್ನತಿಯಂತೂ ಆಗುವುದಿಲ್ಲ. ಅದನ್ನು ತಂದೆಯೇ ಕಲಿಸುತ್ತಾರೆ. ಎಲ್ಲದರ ಆಧಾರ ಆತ್ಮನ ಮೇಲೆಯೇ ಇದೆ. ಆತ್ಮವೇ 16 ಕಲಾ ಸಂಪೂರ್ಣವಾಗುವುದು. ನಂತರ ಆತ್ಮವೇ ಸಂಪೂರ್ಣ ಕಲಾರಹಿತವಾಗುವುದು. 16 ಕಲೆ ಆಗುವುದು ಮತ್ತು ಹೇಗೆ ಕಲೆಗಳು ಕಡಿಮೆಯಾಗುತ್ತವೆ ಎಂಬುದು ತಂದೆಯೇ ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ತಮಗೆ ಸತ್ಯಯುಗದಲ್ಲಿ ಬಹಳ ಸುಖವಿತ್ತು. ಆತ್ಮ ಏರುವ ಕಲೆಯಲ್ಲಿದ್ದು ಬಹಳ ಸುಖದಲ್ಲಿರುವುದು. ಬೇರೆ ಸತ್ಸಂಗಗಳಲ್ಲಿ ಆತ್ಮನ ಉನ್ನತಿ ಹೇಗಾಗುವುದು ಎಂಬುದನ್ನು ತಿಳಿಸುವುದಿಲ್ಲ. ಅವರು ಶಾರೀರಿಕ ನಶೆಯಲ್ಲಿ ಇರುತ್ತಾರೆ, ದೇಹದ ಅಭಿಮಾನವಿರುವುದು. ತಂದೆ ನಾವು ಮಕ್ಕಳನ್ನು ಆತ್ಮ ಅಭಿಮಾನಿಗಳನ್ನಾಗಿ ಮಾಡುತ್ತಿದ್ದಾರೆ. ಆತ್ಮ ತಮೋ ಪ್ರಧಾನವಾಗಿದೆ. ಆತ್ಮನನ್ನ ಸತೋ ಪ್ರಧಾನ ಮಾಡಬೇಕು. ಇಲ್ಲಿ ಎಲ್ಲವೂ ಆತ್ಮಿಕ ವಿಚಾರಗಳಾಗಿವೆ, ಅಲ್ಲಿ ಶಾರೀರಿಕ ವಿಚಾರಗಳು. ವೈದ್ಯರು ಒಂದು ಹೃದಯವನ್ನು ತೆಗೆದು ಮತ್ತೊಂದನ್ನು ಹಾಕುತ್ತಾರೆ. ಆತ್ಮನ ಜೊತೆ ಅದಕ್ಕೆ ಯಾವುದೇ ಸಂಬಂಧವಿಲ್ಲ. ಆತ್ಮ ಭ್ರುಕುಟಿಯಲ್ಲಿರುವುದು, ಅದಕ್ಕೆ ಆಪರೇಷನ್ ಮಾಡಲು ಸಾಧ್ಯವಿಲ್ಲ. ಒಳ್ಳೆಯದು. ತಂದೆ ತಿಳಿಸುತ್ತಾರೆ, ಆತ್ಮನ ಉನ್ನತಿಯಂತೂ ಒಮ್ಮೆ ಮಾತ್ರ ಆಗುವುದು. ಆತ್ಮ ಯಾವಾಗ ತಮೋ ಪ್ರಧಾನವಾಗುತ್ತದೆಯೋ ಆಗ ಆತ್ಮನ ಉನ್ನತಿಯನ್ನು ಮಾಡಲು ತಂದೆ ಬರುತ್ತಾರೆ. ಅವರ ವಿನಃ ಯಾವುದೇ ಆತ್ಮನ ಏರುವ ಕಲೆಯಾಗಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಈ ಚೀಚಿ ತಮೋ ಪ್ರಧಾನ ಆತ್ಮರು ನನ್ನ ಬಳಿ ಬರಲು ಸಾಧ್ಯವಿಲ್ಲ. ತಮ್ಮ ಬಳಿ ಯಾರೇ ಬಂದರೂ ಸಹ ಹೇಳುತ್ತಾರೆ, ಶಾಂತಿ ಹೇಗೆ ಸಿಗುವುದು ಅಥವಾ ಉನ್ನತಿ ಹೇಗೆ ಆಗುತ್ತದೆ ಎಂದು. ಆದರೆ ಈ ವಿಚಾರ ತಿಳಿದಿಲ್ಲ. ಉನ್ನತಿಯ ನಂತರ ನಾವು ಎಲ್ಲಿಗೆ ಹೋಗುತ್ತೇವೆ, ಏನಾಗುತ್ತೇವೆ? ಪತಿತರಿಂದ ಪಾವನರನ್ನಾಗಿ ಮಾಡಿ ಜೀವನ್ಮುಕ್ತಿಯಲ್ಲಿ ಕರೆದುಕೊಂಡು ಹೋಗಿ ಎಂದು ತಂದೆಯನ್ನು ಕರೆಯುತ್ತಾರೆ. ಅಂದ ಮೇಲೆ ಆತ್ಮರನ್ನೇ ಕರೆದುಕೊಂಡು ಹೋಗುತ್ತಾರೆ ಅಲ್ಲವೇ? ಶರೀರವಂತೂ ಇಲ್ಲಿಯೇ ಸಮಾಪ್ತಿಯಾಗುವುದು. ಆದರೆ ಈ ಮಾತುಗಳು ಯಾರ ಬುದ್ಧಿಯಲ್ಲಿಯೂ ಇಲ್ಲ. ಇದು ಈಶ್ವರೀಯ ಮತವಾಗಿದೆ, ಬಾಕಿ ಎಲ್ಲವೂ ಮಾನವ ಮತವಾಗಿವೆ. ಈಶ್ವರೀಯ ಮತದಿಂದ ಒಂದೇ ಸಲ ಆಕಾಶಕ್ಕೆ ಏರುತ್ತೀರ, ಶಾಂತಿಧಾಮ ಸುಖಧಾಮಕ್ಕೆ. ಮತ್ತೆ ಡ್ರಾಮಾನುಸಾರವಾಗಿ ಕೆಳಗೆ ಇಳಿಯಲೇಬೇಕು. ಆತ್ಮನ ಉನ್ನತಿಗಾಗಿ ತಂದೆಯ ವಿನಃ ಬೇರೆ ಯಾರೂ ಸರ್ಜನ್ ಇಲ್ಲ.
ಸರ್ಜನ್ ಶಿವತಂದೆ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಕೆಲವರಂತೂ ಬಹಳ ಚೆನ್ನಾಗಿ ಅನೇಕರ ಉನ್ನತಿ ಮಾಡುತ್ತಾರೆ, ಕೆಲವರು ಮೀಡಿಯಂ, ಇನ್ನು ಕೆಲವರು ಕಡಿಮೆ. ಆತ್ಮರ ಉನ್ನತಿಯ ಜವಾಬ್ದಾರಿ ಒಬ್ಬ ತಂದೆಯದಾಗಿದೆ. ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ. ತಂದೆ ಹೇಳುತ್ತಾರೆ, ಈ ಸಾಧು ಸಂತರ ಉದ್ಧಾರವನ್ನು ಸಹ ನಾನೇ ಮಾಡುತ್ತೇನೆ. ಮೊದಲು ಆತ್ಮ ಬರುವಾಗ ಪವಿತ್ರವಾಗಿಯೇ ಬರುವುದು. ಈಗ ತಂದೆ ಸರ್ವರ ಉನ್ನತಿ ಮಾಡಲು ಬಂದಿದ್ದಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಿಮ್ಮ ಉನ್ನತಿ ಎಷ್ಟೊಂದು ಆಗುವುದು. ಅಲ್ಲಿ ತಮಗೆ ಶರೀರವೂ ಸಹ ಚೆನ್ನಾಗಿ ಇರುವುದೇ ಸಿಗತ್ತೆ. ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ. ಅವರೇ ಬಂದು ಎಲ್ಲರ ಉನ್ನತಿ ಮಾಡುತ್ತಾರೆ. ಅಂದಾಗ ತಾವು ಸರ್ವಶ್ರೇಷ್ಠವಾದ ತಮ್ಮ ಮಧುರ ಮನೆಗೆ ಹೊರಟು ಹೋಗುತ್ತೀರಾ. ಅವರು ಚಂದ್ರನ ಮೇಲೆ ಹೋಗುತ್ತಾರೆ. ಅವಿನಾಶಿ ಸರ್ಜನ್ ತಮಗೆ ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಹೇಳುತ್ತಾರೆ. ನಾನೊಬ್ಬ ತಂದೆಯನ್ನು ನೆನಪು ಮಾಡಿರಿ, ಆಗ ವಿಕರ್ಮಗಳು ವಿನಾಶವಾಗುವವು. ತಂದೆ ವಿಶ್ವದ ಮಕ್ಕಳನ್ನು ಬಿಡುಗಡೆ ಮಾಡುತ್ತಾರೆ. ಯಾವಾಗ ತಾವು ಸ್ವರ್ಗಕ್ಕೆ ಹೋಗುತ್ತೀರೋ ಆಗ ಎಲ್ಲರೂ ಶಾಂತಿಧಾಮಕ್ಕೆ ಹೋಗುತ್ತಾರೆ. ತಂದೆ ಎಷ್ಟೊಂದು ಅದ್ಭುತವಾದ ಕಾರ್ಯವನ್ನು ಮಾಡುತ್ತಾರೆ. ತಂದೆಯದು ಚಮತ್ಕಾರವಾಗಿದೆ. ಅದಕ್ಕಾಗಿ ನಿಮ್ಮ ಗತಿ ಮತ ಭಿನ್ನವಾಗಿದೆ, ನಿಮಗೆ ಗೊತ್ತು ಎಂದು ಭಗವಂತನಿಗೆ ಮಹಿಮೆ ಮಾಡುತ್ತಾರೆ. ಆತ್ಮನಲ್ಲಿಯೇ ಮತವಿದೆ. ಆತ್ಮ ಬೇರೆಯಾದರೆ ಮತ ಸಿಗಲು ಸಾಧ್ಯವಿಲ್ಲ. ಈಶ್ವರೀಯ ಮತದಿಂದ ಏರುವ ಕಲೆ, ಮಾನವ ಮತದಿಂದ ಇಳಿಯುವ ಕಲೆ, ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಈಗಲೇ ಸ್ವರ್ಗವಾಗಿದೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಇದು ನರಕವೇ ಅಥವಾ ಸ್ವರ್ಗವೇ ಎಂದು ಮುಂದೆ ಹೋದಂತೆ ತಿಳಿಯುವುದು. ಭಾಷೆಯ ವಿಚಾರದಲ್ಲಿ ನೋಡಿ ಎಷ್ಟು ಗಲಾಟೆ ಮಾಡಿಕೊಳ್ಳುತ್ತಾರೆ. ದುಃಖ ಇದೆ ಅಲ್ವಾ? ಸ್ವರ್ಗದಲ್ಲಂತೂ ದುಃಖ ಇರುವುದಿಲ್ಲ, ಭೂಕಂಪವೂ ಸಹ ಆಗುವುದಿಲ್ಲ. ಈಗ ಹಳೆಯ ಜಗತ್ತಿನ ವಿನಾಶವಾಗುವುದು, ನಂತರ ಸ್ವರ್ಗವಾಗುವುದು. ಅರ್ಧ ಕಲ್ಪದ ನಂತರ ಅದು ಸಹ ಮರೆಯಾಗುವುದು. ದ್ವಾರಿಕಾ ಸಮುದ್ರದ ಕೆಳಗೆ ಹೊರಟು ಹೋಯಿತೆಂದು ಹೇಳುತ್ತಾರೆ. ಚಿನ್ನದ ವಸ್ತುಗಳೆಲ್ಲವೂ ಕೆಳಗೆ ಅಡಕವಾಗಿದೆ ಅಂದಾಗ ಭೂಕಂಪದಿಂದ ಖಂಡಿತ ಕೆಳಗೆ ಹೋಗುತ್ತವೆ. ಸಮುದ್ರವನ್ನು ಅಗೆದು ತೆಗೆಯುತ್ತಾರೇನು? ಭೂಮಿಯನ್ನು ಅಗೆಯುತ್ತಾರೆ, ಅಲ್ಲಿಂದ ಸಂಪತ್ತೆಲ್ಲವನ್ನ ತೆಗೆಯುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಎಲ್ಲರಿಗೂ ಉಪಕಾರ ಮಾಡುತ್ತೇನೆ, ನಂತರ ನನಗೆ ಎಲ್ಲರೂ ಅಪಕಾರ ಮಾಡುತ್ತಾರೆ, ನಿಂದಿಸುತ್ತಾರೆ. ನಾನಂತೂ ಅಪಕಾರಿಗಳಿಗೂ ಸಹ ಉಪಕಾರ ಮಾಡುತ್ತೇನೆ. ಅಂದ ಮೇಲೆ ಅವಶ್ಯವಾಗಿ ನನ್ನ ಮಹಿಮೆ ಆಗಲೇಬೇಕು.
ಭಕ್ತಿ ಮಾರ್ಗದಲ್ಲಿ ನೋಡಿ ಎಷ್ಟೊಂದು ಮಾನ್ಯತೆ ಇದೆ. ತಾವು ಮಕ್ಕಳು ಸಹ ಎಷ್ಟೊಂದು ತಂದೆಯ ಮಹಿಮೆ ಮಾಡುತ್ತೀರಾ. ಚಿತ್ರದಲ್ಲಿ 32 ಗುಣಗಳನ್ನು ತೋರಿಸಿದ್ದಾರೆ. ತಾವು ಸಹ ತಂದೆಯ ಸಮಾನ ಗುಣವಂತರಾಗುತ್ತಿದ್ದೀರಾ. ಅಂದ ಮೇಲೆ ಎಷ್ಟೊಂದು ಪುರುಷಾರ್ಥ ಮಾಡಬೇಕು. ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಬಹಳ ಶ್ರೇಷ್ಠ ತಂದೆ ಓದಿಸುತ್ತಿದ್ದಾರೆ ಅಂದ ಮೇಲೆ ಪ್ರತಿನಿತ್ಯ ವಿದ್ಯಾಭ್ಯಾಸವನ್ನು ಓದಬೇಕು. ಇವರು ಅವಿನಾಶಿ ತಂದೆಯಾಗಿದ್ದಾರೆ, ಶಿಕ್ಷಕರು ಆಗಿದ್ದಾರೆ. ಕೊನೆಯಲ್ಲಿ ಬರುವವರು ಹಳಬರಿಗಿಂತಲೂ ತೀಕ್ಷ್ಣವಾಗಿ ಹೋಗುತ್ತಿದ್ದಾರೆ. ಈಗ ತಂದೆಯ ಮೂಲಕ ಪೂರ್ತಿ ಜಗತ್ತಿನ ಉನ್ನತಿಯಾಗುತ್ತಿದೆ. ಶ್ರೀಕೃಷ್ಣನಿಗೆ ಗುಣವಂತರನ್ನಾಗಿ ಮಾಡುವವರು, ಎಲ್ಲರಿಗೂ ಕೊಡುವಂತಹವರು ತಂದೆಯೇ ಆಗಿದ್ದಾರೆ. ಬಾಕಿ ಎಲ್ಲರೂ ಪಡೆದುಕೊಳ್ಳುವವರಾಗಿದ್ದಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಮನೆತನ ತಯಾರಾಗುತ್ತಿದೆ. ಬೇಹದ್ದಿನ ತಂದೆಯನ್ನ ನೋಡಿ ಎಷ್ಟೊಂದು ಮಧುರ, ಎಷ್ಟು ಪ್ರಿಯವಾಗಿದ್ದಾರೆ. ಸರ್ವಶ್ರೇಷ್ಠ ತಂದೆಯ ಮೂಲಕ ಈಗ ಎಲ್ಲರ ಉನ್ನತಿಯಾಗುತ್ತಿದೆ. ಬಾಕಿ ಎಲ್ಲರೂ ಕೆಳಗೆ ಇಳಿಯಲೇಬೇಕಾಗಿದೆ. ತಂದೆಯದು ಇದು ಚಮತ್ಕಾರವಾಗಿದೆ. ಬಲೆ ತಿನ್ನಿ ಕುಡಿಯಿರಿ, ಆದರೆ ಕೇವಲ ತಂದೆಯ ಗುಣಗಾನ ಮಾಡಿರಿ. ತಂದೆಯ ನೆನಪಿನಲ್ಲಿರುವುದರಿಂದ ಊಟ ಮಾಡಲು ಆಗುವುದಿಲ್ಲ ಎಂದಲ್ಲ. ರಾತ್ರಿ ಬಹಳ ಸಮಯ ಸಿಗತ್ತೆ, 8 ಗಂಟೆಯಂತೂ ಸಮಯವಿದೆ. ತಂದೆ ಹೇಳ್ತಾರೆ, ಕೊನೆ ಪಕ್ಷ ಕಡಿಮೆಗಿಂತ ಕಡಿಮೆ 8 ಗಂಟೆ ಈ ಸರ್ಕಾರದ ಸೇವೆ ಮಾಡಿ, ಈಶ್ವರೀಯ ಸರ್ಕಾರದ ಸೇವೆ ಮಾಡಿ. ಯಾರೇ ಬಂದರೂ ಅವರಿಗೆ ಆತ್ಮನ ಉನ್ನತಿಯ ಮಾರ್ಗವನ್ನು ತಿಳಿಸಿರಿ. ಜೀವನ್ ಮುಕ್ತಿ ಎಂದರೆ ವಿಶ್ವದ ಮಾಲೀಕ, ಮತ್ತು ಮುಕ್ತಿ ಎಂದರೆ ಬ್ರಹ್ಮಾಂಡಕ್ಕೆ ಮಾಲೀಕರಾಗುವುದು. ತಿಳಿಸುವುದಂತೂ ಬಹಳ ಸಹಜವಾಗಿದೆ ಅಲ್ವಾ? ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ಪುರುಷಾರ್ಥ ಏನೂ ಮಾಡಲು ಸಾಧ್ಯವಿಲ್ಲ. ತಂದೆಯ ನೆನಪಿನ ವಿನಃ ಆತ್ಮನಲ್ಲಿ ಹಿಡಿದಿರುವಂತಹ ವಿಕಾರಗಳ ತುಕ್ಕು ಬಿಟ್ಟು ಹೋಗಲು ಸಾಧ್ಯವಿಲ್ಲ. ಬಲೆ ಇಡೀ ದಿನ ಜ್ಞಾನವನ್ನು ಹೇಳಿ, ಆದರೆ ಆತ್ಮನ ಉನ್ನತಿಗೆ ಉಪಾಯ ನೆನಪಿನ ವಿನಃ ಬೇರೇನೂ ಇಲ್ಲ. ತಂದೆ ಮಕ್ಕಳಿಗೆ ಬಹಳ ಪ್ರೀತಿಯಿಂದ ಪ್ರತಿನಿತ್ಯ ತಿಳಿಸುತ್ತಾರೆ. ಆದರೆ ತಮ್ಮ ಉನ್ನತಿಯನ್ನು ಮಾಡಿಕೊಳ್ಳುತ್ತಾರೆಯೋ ಅಥವಾ ಇಲ್ಲವೋ ಎಂದು ಅವರೇ ತಿಳಿದುಕೊಳ್ಳಬೇಕು. ಶಿವ ತಂದೆಯ ಮುರುಳಿಯನ್ನು ನಾವು ಕೇಳುತ್ತೇವೆಂದು ಮಕ್ಕಳು ತಿಳಿದುಕೊಂಡಿದ್ದಾರೆ.
ತಮ್ಮ ಮೂಲಕ ಕೇಳುವುದರಿಂದ ಪರೋಕ್ಷವಾಗುವುದು. ಇಲ್ಲಿಗೆ ಬರುವುದು ಪ್ರತ್ಯಕ್ಷವಾಗಿ ಕೇಳಲು. ನಂತರ ಬ್ರಹ್ಮ ತಂದೆಯ ಮುಖದ ಮೂಲಕ ಹೇಳುತ್ತಾರೆ ಅಥವಾ ಮುಖದ ಮೂಲಕ ಜ್ಞಾನ ಅಮೃತವನ್ನು ನೀಡುತ್ತಾರೆ. ಈ ಸಮಯದಲ್ಲಿ ಜಗತ್ತು ತಮೋಪ್ರಧಾನವಾಗಿದೆ. ಅದರ ಮೇಲೆ ಜ್ಞಾನದ ಸುರಿಮಳೆಯಾಗಬೇಕಾಗಿದೆ. ಆ ನೀರಿನ ಮಳೆಯಂತೂ ಬಹಳ ಆಗುತ್ತಿರುತ್ತದೆ. ಆ ನೀರಿನಿಂದ ಅಂತೂ ಯಾರೂ ಪಾವನರಾಗಲು ಸಾಧ್ಯವಿಲ್ಲ. ಇದು ಪೂರ್ಣವಾಗಿ ಜ್ಞಾನದ ವಿಚಾರವಾಗಿದೆ. ತಂದೆ ಹೇಳುತ್ತಾರೆ, ಈಗ ಹೇಳಿ, ನಾನು ನಿಮ್ಮನ್ನು ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಆತ್ಮನ ಉನ್ನತಿಯೂ ಸಹ ಇದರಲ್ಲಿ ಇದೆ. ಬಾಕಿ ಎಲ್ಲವೂ ಶಾರೀರಿಕ ವಿಚಾರಗಳಾಗಿವೆ. ಆತ್ಮೀಯ ವಿಚಾರಗಳನ್ನು ಕೇವಲ ತಾವು ಮಾತ್ರ ಕೇಳುತ್ತೀರಾ. ಪದಮಾಪತಿ ಭಾಗ್ಯಶಾಲಿಗಳು ಕೇವಲ ತಾವು ಮಾತ್ರ ಆಗುತ್ತೀರಾ. ತಂದೆ ಬಡವರ ಬಂಧುವಾಗಿದ್ದಾರೆ. ಬಡವರೇ ಜ್ಞಾನವನ್ನು ಕೇಳುತ್ತಾರೆ. ಅದಕ್ಕಾಗಿ ತಂದೆ ಅಹಿಲ್ಯೆಯರು, ವೇಶ್ಯೆಯರು, ಅಬಲೆಯರು ಎಲ್ಲರಿಗೂ ತಿಳಿಸಿ ಎಂದು ಹೇಳುತ್ತಾರೆ. ಸತ್ಯಯುಗದಲ್ಲಿ ಇಂತಹ ಮಾತುಗಳು ಇರುವುದಿಲ್ಲ. ಅದು ಬೇಹದ್ದಿನ ಶಿವಾಲಯವಾಗಿದೆ. ಈಗ ಬೇಹದ್ದಿನ ವೇಶ್ಯಾಲಯವಾಗಿದೆ. ಸಂಪೂರ್ಣ ತಮೋಪ್ರಧಾನವಾಗಿದೆ. ಇದಕ್ಕಿಂತಲೂ ಹೆಚ್ಚಿನ ಮಾರ್ಜಿನ್ ಇಲ್ಲ. ಇನ್ನೂ ತಮೋಪ್ರಧಾನ ಆಗಲಿಕ್ಕೆ ಇಲ್ವೇ ಇಲ್ಲ. ಅಂತಿಮ ಘಟ್ಟವನ್ನು ಮುಟ್ಟಿದೆ. ಈಗ ಈ ಪತಿತ ಪ್ರಪಂಚ ಪರಿವರ್ತನೆ ಆಗಲೇಬೇಕು. ಭಾರತದಲ್ಲಿ ರಾಮರಾಜ್ಯ ಮತ್ತು ರಾವಣ ರಾಜ್ಯವಾಗುತ್ತದೆ. ನಂತರ ಯಾವಾಗ ಅನೇಕ ಧರ್ಮಗಳಾಗುವವು ಆಗ ಅಶಾಂತಿಯಾಗುವುದು. ಯುದ್ಧಗಳಂತೂ ಆಗುತ್ತಲೇ ಇರುತ್ತವೆ. ಈಗಂತೂ ಬಹಳ ಜೋರಾಗಿ ಯುದ್ಧವಾಗುವುದು. ಕಠಿಣ ಯುದ್ಧವಾಗಿ ನಂತರ ನಿಂತು ಹೋಗುವುದು. ಏಕೆಂದರೆ ನಂತರ ರಾಜ್ಯ ಸ್ಥಾಪನೆಯಾಗಬೇಕು, ಕರ್ಮಾತೀತ ಸ್ಥಿತಿಯೂ ಆಗಬೇಕು. ಈಗಂತೂ ಯಾರೂ ಸಹ ಹೇಳಲು ಸಾಧ್ಯವಿಲ್ಲ. ಆ ಸ್ಥಿತಿ ಬಂದು ಬಿಟ್ಟರೆ ವಿದ್ಯಾಭ್ಯಾಸ ಪೂರ್ಣವಾಗುವುದು. ನಂತರ ತಮ್ಮ ಪುರುಷಾರ್ಥದ ಅನುಸಾರವಾಗಿ ವರ್ಗಾವಣೆ ಆಗುವುದು. ಈ ಬಿದುರಿನ ಕಾಡಿಗೆ ಬೆಂಕಿಯಂತೂ ಬೀಳಲೇಬೇಕಾಗಿದೆ. ಬಹಳ ಬೇಗ ವಿನಾಶವಾಗುವುದು. ಅದಕ್ಕೆ ರಕ್ತದ ಕೋಡಿಯ ಆಟವೆಂದು ಹೇಳುತ್ತಾರೆ. ಸುಮ್ಮನೆ ಎಲ್ಲರೂ ಸಾಯುತ್ತಾರೆ, ರಕ್ತದ ನದಿಗಳೇ ಹರಿಯುತ್ತವೆ. ನಂತರ ಹಾಲು ತುಪ್ಪದ ನದಿಗಳು ಹರಿಯುತ್ತವೆ. ಹಾಹಾಕಾರದಿಂದ ಜಯ ಜಯಕಾರವಾಗುವುದು. ಇನ್ನುಳಿದವರೆಲ್ಲರೂ ಅಜ್ಞಾನದ ನಿದ್ರೆಯಲ್ಲಿ ಮಲಗಿದ್ದಂತೆಯೇ ಸಮಾಪ್ತಿಯಾಗುತ್ತಾರೆ. ಬಹಳ ಯುಕ್ತಿಯಿಂದ ಸ್ಥಾಪನೆಯಾಗುವುದು. ವಿಘ್ನಗಳು ಬರುತ್ತವೆ, ಅತ್ಯಾಚಾರಗಳು ಆಗುತ್ತವೆ. ಈಗ ಮಾತೆಯರ ಮೂಲಕ ಸ್ವರ್ಗದ ಬಾಗಿಲು ತೆರೆಯಲ್ಪಡುವುದು.
ಬಹಳ ಜನ ಪುರುಷರು ಇದ್ದಾರೆ, ಆದರೆ ಮಾತೆಯೇ ಜನ್ಮ ಕೊಡುತ್ತಾರೆ. ತಾಯಂದಿರು ಅಂದಾಗ ಅವರಿಗೆ ಪುರುಷರಿಗಿಂತ ಹೆಚ್ಚು ಫಲ ಸಿಗುವುದು. ಸ್ವರ್ಗದಲ್ಲಂತೂ ನಂಬರ್ ವಾರ್ ಎಲ್ಲರೂ ಬರುತ್ತಾರೆ. ಎರಡು ಜನ್ಮ ಪುರುಷರದು ಸಿಗಬಹುದು. ಲೆಕ್ಕಾಚಾರ ಏನು ಡ್ರಾಮದಲ್ಲಿ ನಿಗದಿಯಾಗಿದೆ ಅದೇ ಆಗುವುದು. ಆತ್ಮನ ಉನ್ನತಿಯಾಗುವುದರಿಂದ ಎಷ್ಟೊಂದು ವ್ಯತ್ಯಾಸವಾಗುವುದು. ಕೆಲವರಂತೂ ಒಂದೇ ಸಲ ಶ್ರೇಷ್ಠರಾಗುತ್ತಾರೆ, ಕೆಲವರಂತೂ ಸಂಪೂರ್ಣ ಕನಿಷ್ಠ. ಎಲ್ಲಿ ರಾಜ, ಎಲ್ಲಿ ಪ್ರಜೆ. ಈಗ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಪುರುಷಾರ್ಥ ಮಾಡಿ, ಯೋಗದಿಂದ ಪವಿತ್ರರಾಗಿರಿ, ಆಗ ಧಾರಣೆಯಾಗುವುದು. ಗುರಿ ಬಹಳ ಶ್ರೇಷ್ಠವಾಗಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಬಹಳ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಬೇಕು. ಆತ್ಮನಿಗೆ ಪರಮಾತ್ಮನ ಜೊತೆ ಪ್ರೀತಿ ಇದೆ ಅಲ್ವಾ? ಇದು ಆತ್ಮಿಕ ಪ್ರೀತಿ, ಮತ್ತೆ ಇದರಿಂದ ಆತ್ಮನ ಉನ್ನತಿಯಾಗುವುದು. ಶಾರೀರಿಕ ಪ್ರೀತಿಯಿಂದ ಬಿದ್ದು ಹೋಗುತ್ತಾರೆ. ಅದೃಷ್ಟದಲ್ಲಿ ಇಲ್ಲವೆಂದರೆ ಓಡಿ ಹೋಗುತ್ತಾರೆ. ಯಜ್ಞವನ್ನ ಬಹಳ ಸಂಭಾಲನೆ ಮಾಡಬೇಕು. ಮಾತೆಯರ ಒಂದೊಂದು ಪೈಸೆಯಿಂದ ಯಜ್ಞದ ಸರ್ವಿಸ್ ಆಗುತ್ತಿದೆ. ಇಲ್ಲಿ ಬಡವರೇ ಶ್ರೀಮಂತರಾಗುತ್ತಾರೆ. ಎಲ್ಲದಕ್ಕೆ ಆಧಾರ ವಿದ್ಯಾಭ್ಯಾಸವಾಗಿದೆ. ಈಗ ತಾವು ಸದಾ ಸುಮಂಗಳಿಯರಾಗುತ್ತೀರಾ. ಇದು ಎಲ್ಲರಿಗೂ ಅನುಭವವಾಗುತ್ತದೆ. ಮಾಲೆಯ ಮಣಿಯಾಗುವವರಿಗೆ ಎಷ್ಟು ಚೆನ್ನಾಗಿ ಅನುಭವವಾಗಬೇಕು. ಶಿವ ತಂದೆಯನ್ನು ನೆನಪು ಮಾಡುತ್ತಾ ಸರ್ವಿಸ್ ಮಾಡುತ್ತಾ ಇರಿ, ಆಗ ಬಹಳ ಉನ್ನತಿಯಾಗುವುದು. ಶಿವತಂದೆಯ ಸರ್ವಿಸ್ನಲ್ಲಿ ಶರೀರವೂ ಅರ್ಪಣೆಯಾಗಬೇಕು. ಇಡೀ ದಿನ ನಶೆ ಇರಬೇಕು. ಇದು ಚಿಕ್ಕಮ್ಮನ ಮನೆಯಂತೆ ಅಲ್ಲ, ಅಷ್ಟೀಸಿ ಅಲ್ಲ. ನಾವು ನಮ್ಮ ಉನ್ನತಿಯನ್ನು ಎಷ್ಟು ಮಾಡಿಕೊಂಡಿದ್ದೇವೆಂದು ನಮ್ಮನ್ನು ನಾವು ನೋಡಿಕೊಳ್ಳಬೇಕು. ತಂದೆ ಹೇಳುತ್ತಾರೆ, ಕಳೆದು ಹೋಗಿರುವುದನ್ನು ನೆನಪು ಮಾಡಬೇಡಿ, ಮುಂದಕ್ಕಾಗಿ ಯಾವುದೇ ಇಚ್ಛೆಗಳನ್ನು ಇಟ್ಟುಕೊಳ್ಳಬೇಡಿ. ಸಮಯ ಸಿಕ್ಕಾಗ ತಂದೆಯನ್ನು ನೆನಪು ಮಾಡಿರಿ. ತಂದೆ ಬಂಧನದಲ್ಲಿರುವ ಮಾತೆಯರಿಗೆ ಹೇಳುತ್ತಾರೆ, ತಾವು ತಮ್ಮ ಪತಿಗೂ ಸಹ ಬಹಳ ನಮ್ರತೆ ಮತ್ತು ಪ್ರೀತಿಯಿಂದ ತಿಳಿಸಬೇಕು. ಯಾರೇ ಒಡೆದರೂ ಅವರ ಮೇಲೆ ಹೂ ಮಳೆಯನ್ನು ಸುರಿಸಿರಿ. ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಬಹಳ ಯುಕ್ತಿ ಮಾಡಬೇಕು. ಕಣ್ಣುಗಳು ಬಹಳ ಶೀತಲವಾಗಿರಬೇಕು, ಎಂದಿಗೂ ಅಲುಗಾಡಬಾರದು. ಅಂದರೆ ದೃಷ್ಟಿಯಲ್ಲಿಯೂ ಕೂಡ ಏನು ವ್ಯತ್ಯಾಸ ಆಗಬಾರ್ದು. ಇದರ ಮೇಲೆ ಅಂಗದನ ಉದಾಹರಣೆ ಇದೆ. ಸಂಪೂರ್ಣವಾಗಿ ಅಡೋಲವಾಗಿದ್ದರು. ತಾವೆಲ್ಲರೂ ಮಹಾವೀರರಾಗಿದ್ದೀರಾ. ಯಾವುದು ಕಳೆದು ಹೋಯಿತು ಅದನ್ನು ನೆನಪು ಮಾಡಿಕೊಳ್ಳಬಾರದು.
ಸದಾ ಹರ್ಷಿತರಾಗಿರಬೇಕು. ಡ್ರಾಮಾದ ಮೇಲೆ ಅಟಲವಾಗಿರಬೇಕು. ನಾನು ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆಂದು ತಂದೆ ತಿಳಿಸುತ್ತಾರೆ. ಬಾಕಿ ಬೇರೆ ಯಾವುದೇ ಮಾತಿಲ್ಲ. ಸ್ವದರ್ಶನ ಚಕ್ರದಿಂದ ಸಾಯಿಸುತ್ತಿದ್ದರು ಎಂದು ಕೃಷ್ಣನ ಬಗ್ಗೆ ಬರೆಯಲಾಗಿದೆ. ಅಂದಾಗ ಅದೆಲ್ಲವೂ ಸಹ ಕತೆಗಳಾಗಿವೆ. ತಂದೆಯಂತೂ ಹಿಂಸೆ ಮಾಡಲು ಸಾಧ್ಯವಿಲ್ಲ. ಇವರು ತಂದೆ ಶಿಕ್ಷಕರು ಆಗಿದ್ದಾರೆ. ಶಿವ ತಂದೆ ಹೊಡೆಯುವ ಮಾತೇ ಇಲ್ಲ. ಈ ಮಾತುಗಳೆಲ್ಲವೂ ಈ ಸಮಯದ್ದಾಗಿದೆ. ಒಂದು ಕಡೆ ಬಹಳ ಮನುಷ್ಯರಿದ್ದಾರೆ, ಮತ್ತೊಂದು ಕಡೆ ನೀವು. ಯಾರು ಬರಬೇಕಾಗಿದೆಯೋ ಅವರು ಬರುತ್ತಿರುತ್ತಾರೆ. ಕಲ್ಪದ ಮೊದಲಿನಂತೆ ಪದವಿಯನ್ನು ಪಡೆಯುತ್ತಿರುತ್ತಾರೆ. ಇದರಲ್ಲಿ ಚಮತ್ಕಾರದ ಮಾತಿಲ್ಲ. ತಂದೆ ದಯಾಹೃದಯೇ ಆಗಿದ್ದಾರೆ, ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಮತ್ತು ದುಃಖವನ್ನು ಹೇಗೆ ಕೊಡುತ್ತಾರೆ ತಂದೆ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಕಡಿಮೆಗಿಂತ ಕಡಿಮೆ 8 ಗಂಟೆಗಳು ಈಶ್ವರೀಯ ಸರ್ಕಾರದ ಸೇವೆ ಮಾಡಿ ತಮ್ಮ ಸಮಯವನ್ನು ಸಫಲ ಮಾಡಿಕೊಳ್ಳಬೇಕು. ತಂದೆಯ ರೀತಿ ಗುಣವಂತರಾಗಬೇಕು. ಎರಡನೇ ಪಾಯಿಂಟು, ಯಾವುದು ಕಳೆದು ಹೋಗಿದೆಯೋ ಅದನ್ನು ನೆನಪು ಮಾಡಿಕೊಳ್ಳಬಾರದು. ಕಳೆದದ್ದನ್ನು ಮರೆತು ಸದಾ ಹರ್ಷಿತರಾಗಿರಬೇಕು. ಡ್ರಾಮಾದ ಮೇಲೆ ಅಡೋಲರಾಗಿರಬೇಕು. ವರದಾನ, ಸಂಕಲ್ಪ, ಮಾತು ಮತ್ತು ಕರ್ಮದ ವ್ಯರ್ಥವನ್ನು ಸಮರ್ಥದಲ್ಲಿ ಪರಿವರ್ತನೆ ಮಾಡುವಂತಹ ಪವಿತ್ರ ಹಂಸಗಳಾಗಿರಿ. ವರದಾನದ ವಿಶ್ಲೇಷಣೆ, ಪವಿತ್ರ ಹಂಸನ ಅರ್ಥವಾಗಿದೆ ಸಂಕಲ್ಪ, ಮಾತು ಮತ್ತು ಕರ್ಮದ ವ್ಯರ್ಥವನ್ನು ಸಮರ್ಥದಲ್ಲಿ ಪರಿವರ್ತನೆ ಮಾಡುವಂತಹದ್ದು. ಏಕೆಂದರೆ ವ್ಯರ್ಥ ಒಂದು ರೀತಿ ಕಲ್ಲುಗಳಿದ್ದ ಹಾಗೆ, ಕಲ್ಲಿಗೆ ಬೆಲೆ ಇಲ್ಲ, ರತ್ನಕ್ಕೆ ಬೆಲೆ ಇರುತ್ತದೆ. ಪವಿತ್ರ ಹಂಸ ತಕ್ಷಣ ಗುರುತಿಸುತ್ತಾರೆ. ಯಾರು ಪವಿತ್ರ ಹಂಸಗಳಿರುತ್ತಾರೆ ಅವರು ತಕ್ಷಣ ಗುರುತಿಸುತ್ತಾರೆ, ಇದು ಕೆಲಸಕ್ಕೆ ಬರುವ ವಸ್ತು ಅಲ್ಲ, ಇದು ಕೆಲಸಕ್ಕೆ ಬರುವ ವಸ್ತು ಆಗಿದೆ ಎಂದು. ಕರ್ಮ ಮಾಡುತ್ತಾ ಕೇವಲ ಈ ಸ್ಮೃತಿ ಎಮರ್ಜ್ ಆಗಿರಲಿ, ನಾನು ರಾಜಯೋಗಿ, ಜ್ಞಾನಪೂರ್ಣ ಆತ್ಮ, ರೂಲಿಂಗ್ ಮತ್ತು ಕಂಟ್ರೋಲಿಂಗ್ ಶಕ್ತಿ ಉಳ್ಳವನಾಗಿದ್ದೇನೆ, ಅದರಿಂದ ವ್ಯರ್ಥ ಆಗಲು ಸಾಧ್ಯವಿಲ್ಲ. ಈ ಸ್ಮೃತಿ ಪವಿತ್ರ ಹಂಸಗಳನ್ನಾಗಿ ಮಾಡುವುದು. ಸ್ಲೋಗನ್, ಯಾರು ಸ್ವಯಂ ಅನ್ನು ಈ ದೇಹರೂಪಿ ಮನೆಯಲ್ಲಿ ಅತಿಥಿ ಎಂದು ತಿಳಿದುಕೊಳ್ಳುತ್ತಾರೆ ಅವರೇ ನಿರ್ಮೋಹಿಗಳಾಗಿರುತ್ತಾರೆ.
ಅವ್ಯಕ್ತ ಇಶಾರೆ, ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಹೇಗೆ ಎಂದಾದರೂ ಅಂತಹ ದಿನವೂ ಬರುತ್ತದೆ, ನಡೆಯುತ್ತಾ ತಿರುಗಾಡುತ್ತಾ ಟ್ರಾಫಿಕ್ ಸಹ ನಿಲ್ಲಿಸಿ 3 ನಿಮಿಷ ಶಾಂತಿಯ ಅಭ್ಯಾಸ ಮಾಡಿಸುತ್ತಾರೆ. ನಡೆಯುತ್ತಾ ಎಲ್ಲ ಕಾರ್ಯಗಳನ್ನು ನಿಲ್ಲಿಸುತ್ತಾರೆ. ಅದೇ ರೀತಿ ತಾವು ಸಹ ಯಾವುದೇ ಕಾರ್ಯ ಮಾಡುತ್ತಾ ಅಥವಾ ಮಾತನಾಡುತ್ತಾ ಇದ್ದರೂ ಮಧ್ಯ ಮಧ್ಯದಲ್ಲಿ ಈ ಸಂಕಲ್ಪಗಳ ಟ್ರಾಫಿಕ್ಕನ್ನು ನಿಲ್ಲಿಸುವ ಅಭ್ಯಾಸ ಮಾಡಿರಿ. ಒಂದು ನಿಮಿಷಕ್ಕಾದರೂ ಮನಸ್ಸಿನ ಸಂಕಲ್ಪಗಳನ್ನು ಬಲೆ ಶರೀರದ ಮೂಲಕ ನಡೆಯುತ್ತಾ ಕರ್ಮವನ್ನು ಮಧ್ಯದಲ್ಲಿ ನಿಲ್ಲಿಸಿ ತಮ್ಮ ಫರಿಷ್ಠ ಸ್ವರೂಪದಲ್ಲಿ ಸ್ಥಿತರಾಗಿರಿ. ಓಂ ಶಾಂತಿ.